ಅವರು ಎಷ್ಟು ವಿನಯವಾಗಿದ್ದಾರೋ ಹಾಗಿರ್ಬೇಕಾದ ಪರಿಸ್ಥಿತಿ ಅವರಿಗೇನಿಲ್ಲ. ಅವ್ರಿಗೆ ಹೆಸರನ್ನು ಅದು ಯಾರಿಟ್ರು ಹೇಗಿಟ್ರು, ಸಮಾಜದ ಮಧ್ಯೆ ಇರುವುದರಿಂದ ಸಮಾಜ ಹೀಗಿರ್ತಕ್ಕಂಥದ್ದು ಅಂತ. ಅವ್ರಿಗೇನು ಕರೆ ಗೆರೆ ಎಲ್ಲ ಬೇಡ. ವಿನಯ್ ಗುರೂಜಿಯವರಿದ್ದಾರೆ, ಅವ್ರ ಬಗ್ಗೆ ನಾವು ಏನು ಹೇಳೋದು, ಬಹಳ ಕಷ್ಟ ಏನನ್ನು ಹೇಳುವಂಥದ್ದು. ಅವ್ರಿಗೆ ಹೆಸರನ್ನು ಅದು ಯಾರಿಟ್ರು ಹೇಗಿಟ್ರು ದೇವರೇ ಇಟ್ಟಿರಬೇಕು ಅಂತ. ಯಾಕೆಂದರೆ ಅವರು ಎಷ್ಟು ವಿನಯವಾಗಿದ್ದಾರೋ ಹಾಗಿರ್ಬೇಕಾದ ಪರಿಸ್ಥಿತಿ ಅವರಿಗೇನಿಲ್ಲ ಅಂತ ಪ್ರಮೇಯ ಏನೂ ಇಲ್ಲ ಅಂತ. ವಿನಯದ ಮೂರ್ತಿಯಾಗಿ ಅವರು ವ್ಯವಹಾರ ಮಾಡ್ತಾರೆ. ಎಷ್ಟು ಪ್ರೀತಿಯನ್ನು ಚೆಲ್ತಾರೆ, ಎಷ್ಟು ಪ್ರೀತಿಯನ್ನು ಚೆಲ್ತಾರೆ. ನಿಜವಾಗಿ ಆ ವಿನಯ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಶೋಭೆ ಇದೆಯಲ್ಲ, ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಪೇಟ ತೊಡುವಂತಿಲ್ಲ. ಮಠಕ್ಕೆ ಅಡ್ಡಪಲ್ಲಕ್ಕಿ ಮತ್ತು ಕಿರೀಟದ ಗೌರವ ಇದೆ, ವಿಜಯನಗರದ ಸಾಮ್ರಾಜ್ಯ ಮತ್ತು ಅವರೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಬೇರೆ ಏನು ತೊಡುವಂಥದ್ದಲ್ಲ. ಆದರೆ ಇವತ್ತು ನಮ್ಮ ಮನಸ್ಸು ಹೇಗಿತ್ತು ಅಂದರೆ, ಅವ್ರು ನಮ್ಗೆ ಗೊತ್ತಿಲ್ಲ, ತೊಡಸಿದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು. ಆ ಪೇಟವನ್ನು ತೆಗಿಲಿಕ್ಕೆ ನಮಗೆ ಮನಸ್ಸಿರಲಿಲ್ಲ ಅಂತ, ಅಥವಾ ಆ ಹೊದಿಸಿದ ಶಾರನ್ನು ತೆಗಿಲಿಕ್ಕೆ ನಮಗೆ ಮನಸ್ಸಿರಲಿಲ್ಲ ಅಂತ. ಯಾಕೆಂದರೆ ಅವರ ಪ್ರೀತಿ ತುಂಬಿದೆ, ಅದರಲ್ಲಿ ಆ ಭಾವ ತುಂಬಿದೆ ಅಂತ. ಹಾಗಾಗಿ ಇಂಥವರುಗಳು ಸಮಾಜದ ಮಧ್ಯೆ ಇರುವುದರಿಂದ ಸಮಾಜ ಹೀಗಿರ್ತಕ್ಕಂಥದ್ದು ಅಂತ. ಅವರ ಮಾತುಗಳಲ್ಲಿ ಅನೇಕ ರತ್ನಗಳು ಅಡಗಿದ್ವು ಅಂತ, ರತ್ನಗರ್ಭ ಅಂತ ಹೇಳ್ತಾರಲ್ಲ ಅಂತ ಕೆಲವು ಮಾತುಗಳನ್ನು ವಿನಯ್ ಗುರುಜಿಯವರು ಆಡಿದ್ದಾರೆ. ಅವರನ್ನು ತುಂಬ ಪ್ರೀತಿಯಿಂದ ಭಾವಿಸ್ತಾ ಸ್ಮರಿಸ್ತಾ, ನಿಮಗೆಲ್ಲ ಅವರ ಪ್ರೀತಿ, ಅವರ ಆಶೀರ್ವಾದ ಇನ್ನಷ್ಟು ಮತ್ತಷ್ಟು ಸಿಕ್ಕಲಿ. ನೀವೆಲ್ಲ ಇಲ್ಲಿ ಹತ್ತಿರ ಇರ್ತೀರಿ, ನೀವೆಲ್ಲ ಪುಣ್ಯವಂತರು ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಅವರನ್ನು ತುಂಬ ಪ್ರೀತಿಯಿಂದ, ಅವ್ರಿಗೇನು ಕರೆ ಗಿರೆ ಎಲ್ಲ ಬೇಡ. ಯಾಕೆಂದರೆ ಓ ಇಷ್ಟೆತ್ತರ ಇರೋರಿಗೆ ಕರೆ ಬೇಕಾಗ್ತದೆ, ಅದಕ್ಕಿಂತ ಎತ್ತರ ಇರೋರಿಗೆ ಕರೆ ಬೇಕಾಗೋದೇ ಇಲ್ಲ ಅಂತ ಅವರು, ಅಂಥವರು ವಿನಯ್ ಗುರೂಜಿ ಅಂತ. ಪೂರ್ತಿ ಎತ್ತರನ ಎತ್ತರವೇ ಆಗಿಬಿಟ್ರೆ ಅವ್ರು ಕರೆಗೆರೆ ನಿರೀಕ್ಷೆ ಮಾಡೋದಿಲ್ಲ, ಆ ಕರಕರೆ ಇರೋದಿಲ್ಲ ಅವರಿಗೆ. ಆದರೆ ಈ ಕಡೆ ಭೂಮಿಯೂ ಅಲ್ಲ, ಆ ಕಡೆ ಆಕಾಶವೂ ಅಲ್ಲ, ಈ ಮಧ್ಯೆ ಇರ್ತಕ್ಕಂಥವ್ರು ಇದ್ದಾರಲ್ಲ, ಅವ್ರಿಗೆ ಮತ್ತೆ ಕೆಲವು ಶಬ್ದಗಳಿದೆ, ನಾವು ಅದನ್ನು ಬಳಸೋದಿಲ್ಲ. ಅಂಥವರಿಗೆ ಈ ಕರೆಗೆರೆಲ್ಲ ಬೇಕಾಗ್ತಕ್ಕಂಥದ್ದು. ವಿನಯ್ ಗುರೂಜಿಯವರು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೆ ಬರುವ ದಿನವನ್ನು ಬಂದಿದ್ದಾರೆ. ಅವರು ಪುನಃ ಬರುವ ದಿನವನ್ನು ನಾವು ಎದುರು ನೋಡ್ತೇವೆ. ಅವರ ಆಶೀರ್ವಾದ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಸಿಗುವಂಥ ಸುದಿನವನ್ನು ನಾವು ಎದುರು ನೋಡ್ತೇವೆ. ತುಂಬ ತುಂಬ ಹೇಳಲಾರದ ಸಂತೋಷ, ಹಿಡಿಸಲಾರದ ಸಂತೋಷ ನಮಗಾಗಿದೆ.